ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
Davanagere taluk ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಕೀಟನಾಶಕಗಳ ಮಾರಾಟಗಾರರ ಸಂಘದ ಉದ್ಘಾಟನಾ ಸಮಾರಂಭ. ದಾವಣಗೆರೆ: ದೇಶ ಕಟ್ಟುವಲ್ಲಿ ರೈತ ಮತ್ತು ಯೋಧ ಇವರಿಬ್ಬರ ಪಾತ್ರ ಮಹತ್ತರವಾದದ್ದು. ರೈತ ಅನ್ನ ಹಾಕದಿದ್ದರೆ, ಯೋಧ ಗಡಿ ರಕ್ಷಣೆ ಮಾಡದಿದ್ದರೆ ನಾವ್ಯಾರೂ ಕೂಡ ಸುರಕ್ಷತೆಯಿಂದ ಇರುತ್ತಿರಲಿಲ್ಲ. ರೈತ ಯೋಧರ ಹಿತ ಕಾಯುವುದು ಸರ್ಕಾರಗಳು ಸೇರಿದಂತೆ ಎಲ್ಲರ ಜವಾಬ್ದಾರಿಯಾಗಿದೆ ಎಂದು ಮಾಯಕೊಂಡದ ಶಾಸಕ ಕೆಎಸ್ ಬಸಂತಪ್ಪ ಹೇಳಿದರು. ನಗರದ ದೃಶ್ಯಕಲಾ ಮಹಾವಿದ್ಯಾಲಯದ ಆವರಣದಲ್ಲಿರುವ ಥೀಮ್ ಪಾರ್ಕ್ ಬಯಲು ರಂಗ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ದಾವಣಗೆರೆ ತಾಲೂಕು ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಕೀಟನಾಶಕಗಳ ಮಾರಾಟಗಾರರ ಸಂಘವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಮಾರಾಟಗಾರರು, ಅಧಿಕಾರಿಗಳು ಮತ್ತು ರೈತರು ಸಭೆ ನಡೆಸಿ ಪರಸ್ಪರ ಚರ್ಚೆ ನಡೆಸಿ ನಮಗೆ ಅಗತ್ಯವಿರುವ ಬೀಜ, ಗೊಬ್ಬರ ಮತ್ತು ಕೀಟನಾಶಕಗಳ ಬೇಡಿಕೆಗಳಿಗೆ ಅನುಗುಣವಾಗಿ ದಾಸ್ತಾನು ಮಾಡಿ ರೈತರಿಗೆ ಸರಬರಾಜು ಮಾಡಿದರೆ ಯಾವುದೇ ಕೊರತೆ ಉಂಟಾಗುವುದಿಲ್ಲ ಎಂದು ಹೇಳಿದರು. ದೇಶದ ಬೆನ್ನೆಲುಬು ರೈತ ಮತ್ತು ಯೋಧ. ಇವರಿಲ್ಲದ ದೇಶವನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರಿಂದಲೇ ಮುನ್ನಡೆಸಲು ಸಾಧ್ಯವಾಗಿದೆ. ರೈತರಿಗೆ ದೇಶ ಮೂಲಭೂತ ಸರ್ಕಾರಗಳು ಮುಂದಾಗಬೇಕಾಗಿದೆ. ವರ್ತಕರ ಸಮಸ್ಯೆಗಳನ್ನ ಸಹ ಆಲಿಸಿ ಬಗೆಹರಿಸುವಂತಾಗಬೇಕು ಎಂದರು. ಸೌಕರ್ಯಗಳನ್ನ ಕಲ್ಪಿಸುವಲ್ಲಿ ಬಿತ್ತನೆ ಬೀಜಗಳು, ರಸಗೊಬ್ಬರ, ಕೀಟನಾಶಕಗಳ ಅಭಾವ ಸೃಷ್ಟಿ ಮಾಡಿದೆ. ರೈತರ ಬೇಡಿಕೆಗಳನ್ನ ಸಮರ್ಪಕವಾಗಿ ಪೂರೈಸಬೇಕು, ಯಾವುದೇ ರೀತಿಯ ನೋವನ್ನು ಉಂಟು ಮಾಡಬಾರದು ಎಂದು ಹೇಳಿದರು. ತಾಲೂಕಿನಲ್ಲಿ ಭತ್ತ ಮತ್ತು ಮೆಕ್ಕೆಜೋಳ ಬೆಳೆಗೆ ಪ್ರಮುಖವಾದ ಬೆಳೆಗಳಾಗಿದ್ದು, ಸರಿಯಾದ ಬೆಂಬಲ ಎರಡು ಬೆಲೆ ಸಿಕ್ಕರೆ ಮಾತ್ರ ರೈತ ಉದ್ಧಾರ ಆಗಲು ಸಾಧ್ಯ. ಮೆಕ್ಕೆಜೋಳವನ್ನು ಪಡಿತರ ವ್ಯವಸ್ಥೆಗೆ ಒಳಪಡಿಸುವ ಮೂಲಕ ರೈತರಿಗೆ ಅನುಕೂಲ ಮಾಡಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದರು. ಸಂಘದ ಅಧ್ಯಕ್ಷ ಶ್ರೀ ವೀರಭದ್ರೇಶ್ವರ ಟ್ರೇಡರ್ಸ್ ಮಾಲೀಕ ಆರನೇ ಕಲ್ಲಿನ ಎಂ ಮಂಜಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಸಂಘದ ಜಿಲ್ಲಾ ಗೌರವಾಧ್ಯಕ್ಷ ಎಸ್ ಶಿವಮೂರ್ತೆಪ್ಪ, ಕರ್ನಾಟಕ ರಾಜ್ಯ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಗೌರವಾಧ್ಯಕ್ಷ ಲೋಕಿಕೆರೆ ನಾಗರಾಜ್, ಉಪಾಧ್ಯಕ್ಷ ಟಿಎಂ ಉಮಾಪತಯ್ಯ, ಸಂಘದ ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಡ್ಲೆಬಾಳು ಧನಂಜಯ್, ಕೃಷಿ ಇಲಾಖೆ ಅಧಿಕಾರಿಗಳಾದ S Ashok, Revanasiddappa, Thippeswamy D, M Shridhara Murthy, ಪದಾಧಿಕಾರಿಗಳಾದ ಸಂಘದ R G Srinivas Murthy, Suresh, Devendrappa, B M Shivanna, M C Ravikumar, M R Suresh, ಬಿಜೆ ಶಿವಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ಕೀಟನಾಶಕದ ಬೀಜ, ರಸಗೊಬ್ಬರ ಮತ್ತು ಕೀಟನಾಶಕಗಳ ಮಾರಾಟ ಸಂಘ ಉದ್ಘಾಟನೆ ಬಹಳ ಅರ್ಥಪೂರ್ಣವಾಗಿ ಇವತ್ತು ಈ ಒಂದು ಸುಂದರ ಸಂಜೆ ಕಾರ್ಯಕ್ರಮ ನಡೀತಾ ಇದೆ. ಅದು ವಿಶೇಷವಾಗಿ ಈ ಒಂದು ರಂಗಮಂದಿರದಲ್ಲಿದ್ದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂದ್ರೆ ನನಗೆ ಬಹಳ ಸಂತೋಷ ಆಯ್ತು. ಇದನ್ನ ವೇದಿಕೆ ನೋಡಿ ನಮಗೆ ಬಹಳ ಖುಷಿ ಆಯಿತು. ಅದರಿಂದ ನಾವು ಇಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಸಂಘದ ಪದಾಧಿಕಾರಿಗೆ ನಾನು ಮೊದಲನೇದಾಗಿ ಕೃತಜ್ಞತೆಯನ್ನು ಹೇಳಕ್ಕೆ ಬಯಸ್ತೇನೆ. ಇವತ್ತು ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತನನ್ನು ನಾವು ನೆನೆಸ್ಬೇಕು. ಆಗಲೇ ನಿರೂಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಈ ದೇಶಕ್ಕೆ ಎರಡು ಬೆನ್ನೆಲುಬು ಯಾವ ಅಂದರೆ ಒಂದು ಸೈನಿಕ ಮತ್ತು ರೈತ.
ಭಾರತಿ ವಾದ್ಯವೃಂದದ ಸುರೇಶ್ ಪ್ರಾರ್ಥಿಸಿದರು. ಸ್ವರ್ಣ ಸಂದೇಶ್ ಭರತನಾಟ್ಯ ಪ್ರದರ್ಶಿಸಿದರು.
ಇವರಿಬ್ಬರು ಇಲ್ಲ ಅಂದರೆ ನಾವು ಯಾರೂ ಇಲ್ಲಿ ಬದುಕಲಿಕ್ಕಾಗಲ್ಲ, ಇಲ್ಲಿ ನಾವು ಜೀವನ ಮಾಡಲಿಕ್ಕಾಗಲ್ಲ.
ಸಂಘದ ಖಜಾಂಚಿ ಕಿರಣ್ ಕುಮಾರ್ ಬಾಳೆಹೊಲದ ಸ್ವಾಗತಿಸಿದರು.
ಆ ಎರಡು ಬಲಗಳು ಇವತ್ತು ನಮ್ಮನ್ನು ಕಾಪಾಡ್ತಾ ಇದ್ದರಿಂದ ನಾವು ಇಲ್ಲೆಲ್ಲರೂ ಸಹ ಇಷ್ಟೊಂದು ಕುಂತು ಇಷ್ಟೊಂದು ವೇದಿಕೆಯನ್ನು ಹಂಚ್ಕೊಂಡಿದ್ದೇವೆ ಅಂದರೆ ನನ್ನ ರೈತ ಮತ್ತು ಸೈನಿಕರ ಹೋರಾಟದ ಫಲದಿಂದ, ಅವರ ಶ್ರಮದ ಫಲದ ಇವತ್ತು ನಮ್ಮ ದೇಶ ಸಮೃದ್ಧಿಯಾಗಿದೆ ಅನ್ನೋದಕ್ಕೆ ಕಾರಣ ಮೊದಲನೇದು ರೈತರನ್ನು ನೆನಬೇಕು.
ಸೋಮಶೇಖರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಮಾಯಕೊಂಡ.
ಅಂತ ರೈತರ ಒಂದು ಮಕ್ಕಳೇ ಈ ಒಂದು ರಸಗೊಬ್ಬರ ಒಂದು ಕೀಟನಾಶಕದ ಸಂಘವನ್ನು ಪದಾಧಿಕಾರಿ ಆಗಿದ್ದಾರೆ. ಇದು ಬೇರೆ ಯಾರು ಅಲ್ಲ, ಎಲ್ಲರೂ ರೈತ ಮಕ್ಕಳೇ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಹ ಈ ಒಂದು ಪದಾಧಿಕಾರಿಗಳು ಯಾರಾದರೂ ಇವರಷ್ಟರು ಸಹ ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂಥವ್ರೆ ಈ ಒಂದು ಸಂಘದ ಪದಾಧಿಕಾರಿಗಳಿಂದ ಇವತ್ತು ನಾವೆಲ್ಲರೂ ಸಹ ರೈತರ ಹಿತವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ಇವತ್ತು ನಮಗೆ ಇವತ್ತು ತಾವು ನೋಡಿದ ಹಾಗೆ ಯಾವುದೇ ಸರ್ಕಾರ ಇರ್ಬೋದು, ಇಲ್ಲಿ ಸರ್ಕಾರನ ಆ ಸರ್ಕಾರ ಈ ಸರ್ಕಾರ ಅನ್ಬಾರ್ದು. ನಮಗೆ ಬೇಕಾಗಿರೋ ಮೂಲಭೂತ ಸೌಕರ್ಯ ನಮ್ಮ ರೈತರ ಹಿತವನ್ನು ಕಾಪಾಡ್ತಕ್ಕಂಥದ್ದು ಮತ್ತು ವರ್ತಕರ ಹಿತವನ್ನು ಕಾಪಾಡ್ತಕ್ಕಂಥ ಸರ್ಕಾರಗಳು ಇರಬೇಕು. ಆಗ ಮಾತ್ರ ಈ ದೇಶ ಒಂದು ಚೆನ್ನಾಗಿ ಮುಂದೆ ನಡೆಸಲಿಕ್ಕೆ ಸಾಧ್ಯ. ಅಂತ ಒಂದು ಕೆಲಸವನ್ನು ಎಲ್ಲ ಸರ್ಕಾರಗಳು ಮಾಡಬೇಕು ಅಂತಕ್ಕಂಥ ನನ್ನ ಕಳಕಳಿಯನ್ನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ರೈತರ ಅನೇಕ ಸಮಸ್ಯೆಗಳಿದ್ದಾವೆ ಮತ್ತು ವರ್ತಕರ ಸಮಸ್ಯೆಗಳು ಭಾಳ ಇದ್ದಾವೆ. ಇವೆರಡೂ ಸಹ ಜೊತೆ ಜೊತೆಗೆ ಹೋದಾಗ ಮಾತ್ರ ಒಂದು ಏನಾದರೂ ಒಂದು ಗುರಿ ಮುಟ್ಲಿಕ್ಕೆ ಸಾಧ್ಯ. ಅಂತ ಗುರಿಯನ್ನು ಮುಟ್ಲಿಕ್ಕೆ ನಮ್ಮ ರೈತರ ಸಂಪರ್ಕ ಯಾರ ಹತ್ರ ಜಾಸ್ತಿ ಇದೆ ಅಂದರೆ ನಮ್ಮ ರಸಗೊಬ್ಬರ ಮತ್ತೇನು ನಮ್ಮ ಪದಾಧಿಕಾರಿ ಕೀಟನಾಶಕ ಮಾರಾಟ ಸಂಘದ ಇವ್ರನ್ನ ಒಡನಾಟ ಮತ್ತು ನಮ್ಮ ಮೂರನೇದಂದರೆ ನಮ್ಮ ಅವ್ರು ಬೆಳೆ ಬೆಳೆದಿರ್ತಕ್ಕಂಥ ವರ್ತಕರ ಹತ್ರ, ಖರೀದಿ ವರ್ತಕರ ಹತ್ರ, ಇವು ಮೂರು ಸೇರಿ ಸೇರಿದ್ರೆ ಮಾತ್ರ ರೈತರ ಒಂದು ಖುಷಿಯಾಗ್ಲಿಕ್ಕೆ ಸಾಧ್ಯ. ಅಂತ ಒಂದು ಕೆಲಸವನ್ನು ನಾವು ನಮ್ಮ ಜಿಲ್ಲೆಯಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನಮ್ಮ ರೈತರಿಗೆ ಅನೇಕ ಸಮಸ್ಯೆಗಳಿದ್ದಾವೆ ಮತ್ತು ವರ್ತಕರಿಗೂ ಸಮಸ್ಯೆ ಇದ್ದಾವೆ. ಇವತ್ತು ಅವ್ರೇನಾದರೂ ಬಿತ್ತನೆ ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ಸರ್ಕಾರಗಳು ಆ ರಸಗೊಬ್ಬರ ಮತ್ತು ಬೀಜ.